ಇವತ್ತು ನಮ್ಮ ಮುಳುಬಾಗಿಲಿನ ದೇವರು ಬಾಗಿಲಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಗಟ್ಟು ವೆಂಕಟರಮಣ ಸ್ವಾಮಿ ರಥೋತ್ಸವವನ್ನು ಪ್ರತಿ ವರ್ಷ ಕೂಡ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ವಿ. ಬಹುಶಃ ಕಳೆದ ವರ್ಷ MP election ಇರೋದ್ರಿಂದ ಕೋಡ್ ಆಫ್ ಕಂಡಕ್ಟ್ ಇದ್ದು ಬರೋಕ್ಕಾಗಲಿಲ್ಲ. ಬಹುಶಃ ನಾನು MLA ಆದಮೇಲೆ ಫಸ್ಟ್ ಟೈಮು ಒಂದು ರಥಕ್ಕೊಂದು ಪೂಜೆ ಮಾಡಿ, ದೇವ್ರಿಗೊಂದು ಪೂಜೆ ಮಾಡಿ ಚಾಲನೆ ಕೊಟ್ಟಿದ್ವಿ. ಈಗಾಗಲೇ ಕೋಲಾರ ಶಾಸಕರು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದರು. ನಾನು ಮತ್ತು ನಮ್ಮೆಲ್ಲ ನಾಯಕರು ಬಂದು ದೇವರ ದರ್ಶನ ಪಡೆದು, ಇವತ್ತು ಯಥೇಚ್ಛವಾಗಿ ಏನು ಬಿಸಿಲು ತಾಪ ಹೆಚ್ಚಾಗ್ತಾ ಇದೆ, ಮಳೆ ಬಂದು ಕಡಿಮೆ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡು, ಇವತ್ತೇನು ಮಾವು ಚಿಗುರು ಹೊಡೆದಿದೆ, ಎಲ್ಲ ರೈತರು ಕೂಡ ಮಾವಿನೊಂದು ಮ್ಯಾಂಗೋ ಒಳ್ಳೆ ರೀತಿ ಬೆಳೀಲಿ ಅಂತ ದೇವ್ರನ್ನ ಕೇಳಿಕೊಂಡು, ಈ ಭಾಗದಲ್ಲಿ ಕೇಳ್ಕೊಡ್ತಕ್ಕಂಥ ದೇವರು ನಮ್ಮ ಮುಳುಬಾಗಿಲಿಗೆ ಈ ಒಂದು ಭಾಗದ ದೇವರು ಬಂದುಬಿಟ್ಟು ನಮಗೆ ಏನು ದೇವ್ರ ಬಾಗಿಲು ಅಂತ ಕರಿತೀವಿ. ಬಹುಶಃ ಇಲ್ಲಿಂದ ಎಲ್ಲವನ್ನು ಸ್ಟಾರ್ಟ್ ಆಗ್ತವೆ. ಸೊ ಅದರಿಂದ ಒಂದು ನಮ್ಮ ಸುದ್ದಿ ನಮ್ಮೊಂದು ಒಂದು ಇದಂತ ಹೇಳ್ಬೋದು, ಒಳ್ಳೇದಂತ ಹೇಳ್ಬೋದು. ಅದಕ್ಕೆ ನಾವೆಲ್ಲ ಬಂದು ಗಟ್ಟು ವೆಂಕಟೇಶ್ವರ ರಥೋತ್ಸವವನ್ನು ಮುಗಿಸ್ಕೊಂಡು ಇಲ್ಲಿಂದ ದೇವ್ರನ್ನ ಕೇಳ್ಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ.
ಸರ್, ಅದೇ ರೀತಿ ದೇವ್ರ ಆಯ್ಕೆಗಳ ಬಗ್ಗೆ ನಿಮ್ಮ ನಿಲುವೇನು?
ಸೊ ಈಗಾಗಲೇ ನಿನ್ನೆ ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಣ್ಣವರು ನಿನ್ನೆ 5 ಗಂಟೆಯಲ್ಲಿ ಕರೆದು ಎಲ್ಲರನ್ನೂ ಮೀಟಿಂಗ್ ಮಾಡಿದ್ದಾರೆ. ನಾನು ಕಾನ್ಫರೆನ್ಸ್ ಕಾಲ್ ತೊಗೊಂಡಿದ್ರು, ನಾನು ಇಲ್ಲೇ ಇದ್ದೆ. ಬಾಬು ಜಗಜೀವನ್ ರಾಮ್ ಇದರಿಂದ ನಾನು ವಿಡಿಯೋ ಕಾಲ್ ಕಾನ್ಫರೆನ್ಸ್ ತೊಗೊಂಡಿದ್ರು. ಈಗಾಗಲೇ ಬರ್ತಕ್ಕಂಥ ಮುಂದಿನ ದಿವಸಗಳಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟು ಬೆಂಗಳೂರಲ್ಲಿ ಸುಮಾರು 10-20 ಸಾವಿರ ಜನ ಬೃಹತ್ ಒಂದು ಸದಸ್ಯರು ಸೇರಿ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡಬೇಕು ಸರ್ಕಾರ ವಿರುದ್ಧ ಅಂತ ಕೈಗೊಂಡಿದ್ದಾರೆ. ನಾಳೆ ತೀರ್ಮಾನ ಆಗುತ್ತೆ. ಅದರಿಂದ ಏನಿವತ್ತು ತತ್ತರಿಸಿ ಹೋಗ್ತಾ ಇದ್ದಾರೆ ಜನ ಬೆಲೆ ಏರಿಕೆಯಿಂದ. ಇವತ್ತು ನಮಗೆ ಸಂಪಾದನೆ ಕಡಿಮೆ ಆಗ್ತಾ ಇದೆ. ಇವತ್ತು ಮ್ಯಾಂಗೋ ಏನೇ ಬೆಳೆ ರೈತ ಕೈ ಸಿಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಬೆಲೆಗಳು ನೈಟೋ ನೈಟೋ ಏರಿಕೆ ಆಗ್ತದೆ ನೋಡಿ. ಎಲ್ಲೋ ಒಂದು ಕಡೆ ನೋಡಿದ್ರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಹೊರಡ್ತಾ ಇದೆ ಅಂತ ನಮಗೆ ಡೌಟ್ ಆಗ್ತಿದೆ. ಈಗಾಗಲೇ ನಮ್ಮ ಕೋಲಾರ ಶಾಸಕರು ಅವಾಗಲೇ ಹೇಳಿದ್ರು, ಜಾಸ್ತಿ ಅಭಿವೃದ್ಧಿ ಬಗ್ಗೆ ಕೂಗಾಡ್ತಾರೆ ನಮ್ಮ ಶಾಸಕರು ಅಂತ ಹೇಳಿ. ಇವತ್ತು ನನ್ನ ನೋವು, ನನ್ನ ಪರಿಸ್ಥಿತಿ ಹಂಗಿದೆ. ಕೂಗಾಡದೇ ಇದ್ರೆ ಇವತ್ತು ನನ್ನ ಅಭಿವೃದ್ಧಿ ಆಗ್ತಾ ಇಲ್ಲ. ಇವತ್ತು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಕೂಗಾಡಿದ್ದಕ್ಕೆ ಎಲ್ಲೋ ಒಂದು ಕಡೆ ಅಷ್ಟೋ ಇಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಸೊ ಅದರಿಂದ ಈ ಬೆಲೆ ಏರಿಕೆಯಿಂದ ಭವಿಷ್ಯ ಬಹುಶಃ ಒಬ್ಬ ಶಾಸಕನಾಗಲ್ಲದೆ ಒಬ್ಬ ಉದ್ಯಮಿ ಕೂಡ ತತ್ತರಿಸೋಗಿದ್ದೀನಿ. ಆದಷ್ಟು ಬೇಗ ಸರ್ಕಾರ ಇದು ಗಮನ ತಗೊಂಡು ಕಡಿಮೆ ಮಾಡ್ತಾ ಒಂದು ಭರವಸೆಯಿಂದ ನಾನು ಹೋಗ್ತಾ ಇದ್ದೀನಿ.
ಸರ್, 2 ದಿನದ ಹಿಂದೆ ಮೊನ್ನೆ ಉಪ ಲೋಕಾಯುಕ್ತರು ಬಂದಿದ್ದರು. ಕೆಲವು ಇಲ್ಲಿ ವಿದ್ಯಮಾನಗಳು ಗಮನಿಸಿದಾಗ ಎಲ್ಲೋ ಒಂದು ಕಡೆ ಅವ್ರಿಗೊಂದು ಬೇಜಾರಿನ ಸಂಗತಿಗಳಾಯ್ತು ಅಂತ ಕೆಲವು ಇಲಾಖೆಗಳಲ್ಲಿ
ಇಲ್ಲ, ನಾನೇನು ಈ ಲೋಕಾಯುಕ್ತರ ಬಗ್ಗೆ ಮಾತಾಡ್ತಕ್ಕಂಥ ನನಗೇನಿಲ್ಲ. ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ. ಬಟ್ ಇರ್ಬೋದು, ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಾವು ಇನ್ನೊಂದಕ್ಕೂ ಉತ್ತರ ಕೊಡೋಕೆ ರೆಡಿ ಇರ್ಬೇಕು ಅನ್ಸುತ್ತೆ. ಕೆಲವರು ಇದ್ದಾರೆ, ನಾನು ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಲೋಕಾಯುಕ್ತರು ಯಾವಾಗ ಬಂದ್ರೆ ಗೊತ್ತಿಲ್ಲ, ಅದು ಹಿಂದ್ಗಡೆ ಕ್ಯಾಮ್ರಾಗಳು ಯಾವಾಗ ಬಂದ್ರು ಅಂತ ನಂಗೆ ಗೊತ್ತಿಲ್ಲ, ಕ್ಯಾಮ್ರಲ್ಲಿ ಬಂದ್ರು ಗೊತ್ತಿಲ್ಲ ಆಯ್ತಲ್ವಾ. ಸೊ ಅದರಿಂದ ಅವರು ಇಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ, ನನ್ನ ಗಮನಕ್ಕೂ ಬಂದಿದೆ. ಈಗಾಗಲೇ ನಾಳೆ ಸಾಯಂಕಾಲ 3 ಗಂಟೆಗೆ ಒಂದು ಮೀಟಿಂಗ್ ಕರೀತಾ ಇದ್ದೀನಿ. ಯಾವ ಡಿಪಾರ್ಟ್ ಬಗ್ಗೆ ಮಾತಾಡಿದರೆ ಮೀಟಿಂಗ್ ಕರೆದು ಅದ್ರ ಬಗ್ಗೆ ಎಚ್ಚರಿಕೆ ವಹಿಸಲಿಕ್ಕೆ ಮುಂದಿನ ಕ್ರಮ ಕೈಗೊಳ್ಳಕ್ಕೆ ನಾನು ಮಾಡ್ತೀನಿ.
Okay sir, thank you.